ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆ ತುಂಬಾನೇ ಸ್ಟಾಕ್ಗಳ ಅಪ್ಡೇಟ್ಸ್ ಬಂದಿದ್ದಾವೆ. ಆ ಎಲ್ಲವನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಯೂಶುವಲಿ ರಿಸಲ್ಟ್ ಸೀಸನ್ ಅಲ್ಲಿ ತುಂಬಾನೇ ಅಪ್ಡೇಟ್ಸ್ ಬರ್ತಾ ಇರ್ತವೆ. ಇವತ್ತಂತೂ ಸಾಕಷ್ಟು ಅಪ್ಡೇಟ್ಗಳಿದಾವೆ. ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ಲಿಕ್ಕೆ ಆಗದೆ ಇರುವಷ್ಟು ಅಪ್ಡೇಟ್ಸ್ ಇದಾವೆ. ಹಾಗಾಗಿ ಸಾಧ್ಯವಾದಷ್ಟು ಎಲ್ಲವನ್ನು ಕೂಡ ಒಂದೇ ವಿಡಿಯೋದಲ್ಲಿ ಕವರ್ ಮಾಡುವಂತ ಪ್ರಯತ್ನ ಮಾಡ್ತಿದ್ದೀನಿ. ಸ್ವಲ್ಪ ವಿಡಿಯೋದ ಲೆಂತ್ ಜಾಸ್ತಿ ಆದ್ರೂ ಕೂಡ ಪೂರ್ತಿ ನೋಡಿ ಎಲ್ಲ ವಿಚಾರನ ತಿಳ್ಕೊಳ್ಳಿ. ಸಾಧ್ಯವಾದಷ್ಟು ಕಡಿಮೆ ಸಮಯದಲ್ಲಿ ಎಲ್ಲಾನು ಕೂಡ ಕವರ್ ಮಾಡುವಂತ ಪ್ರಯತ್ನ ಮಾಡ್ತೀನಿ. ಸ್ಟಾಕ್ಗಳಿಗೆ ಹೋಗೋದಕ್ಕೆ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೊದಲಿಗೆ ಇವತ್ತಿನ ನಮ್ಮ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ನೋಡೋದಾದ್ರೆ ಸೆನ್ಸೆಕ್ಸ್ ಅಲ್ಲಿ ನೋಡಬಹುದು, ನಾನೂರ ತೊಂಬತ್ತು ಪಾಯಿಂಟ್ಸ್ ಅಥವಾ zero point six nine percent positive performance ಕಂಡು ಬಂತು. ಮಾರ್ನಿಂಗ್ ಸ್ವಲ್ಪ ಡೌಟ್ ಇತ್ತು, ಕಾರಣ ಅಮೆರಿಕನ್ ಮಾರ್ಕೆಟ್ ಸ್ವಲ್ಪ ಡೌನ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿತ್ತು. ಆದ್ರೆ ನಮ್ಮ ಗಿಫ್ಟ್ ನಿಫ್ಟಿ ಪಾಸಿಟಿವ್ ಇತ್ತು. ಅದನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ನಾನು ಮೆನ್ಷನ್ ಮಾಡಿದ್ದೆ ಕೂಡ. ಕುತೂಹಲ ಅಂತ ಇತ್ತು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಸೊ ಫೈನಲಿ ಓಪನಿಂಗ್ ಕೂಡ ಚೆನ್ನಾಗಿತ್ತು. ಅದರ ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ಕಂಡು ಬಂತು. Overall zero point six nine percent positive performance ಕಂಡು ಬಂತು. ಆಲ್ಮೋಸ್ಟ್ ನಿನ್ನೆಯ ಡೌನ್ ಫಾಲ್ ಅನ್ನ ಇವತ್ತು ರಿಕವರಿ ಮಾಡ್ತು ಅಂತ ಹೇಳ್ಬೋದು. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು, ನೂರ ನಲವತ್ತೊಂದು ಪಾಯಿಂಟ್ಸ್ ಅಥವಾ ಸೊನ್ನೆ ಪಾಯಿಂಟ್ ಅರವತ್ತಾರು ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು ಇವತ್ತು. ಹಾಗೆ ನಾವು ಸೆಕ್ಟೋರಲ್ ಇಂಡೈಸಸ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇವತ್ತು ಬ್ಯಾಂಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು, ಒನ್ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಆಟೋದಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. Financial services more than one percent rally ಕಂಡು ಬಂದಿದೆ. ಇದಕ್ಕೆ ಮೈನ್ ಕಾರಣ ಬಜಾಜ್ ಫೈನಾನ್ಸ್ ಅಂತ ಹೇಳ್ಬೋದು. ಇನ್ನು ಬೇರೆ ಸ್ಟಾಕ್ಗಳಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆದ್ರೆ ಲೀಡಿಂಗ್ ಫ್ರಮ್ the front ಅಂದ್ರೆ ಅದು ಇವತ್ತು ಬಜಾಜ್ ಫೈನಾನ್ಸ್ ಅಂತ ಹೇಳ್ಬೋದು. ಹಾಗೆ ಎಫ್ ಎಂ ಸಿ ಜಿನಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು, zero point eight six percent. I T ನಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದೇ ಹೆಚ್ಚು ಅಂತ ಹೇಳ್ಬೋದು. ಯಾಕೆಂತಂದ್ರೆ ನಿನ್ನೆಯ ಎರಡೂವರೆ ಪರ್ಸೆಂಟ್ ಡೌನ್ ಫಾಲ್ ಇತ್ತು. ಜೊತೆಗೆ ನಿನ್ನೆ ನಾಸ್ಡಾಕ್ ಕೂಡ ಒಂದೂವರೆ ಪರ್ಸೆಂಟ್ ಹತ್ತತ್ರ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿತ್ತು. ಅದನ್ನೆಲ್ಲ ನೋಡಿದಾಗ ಇವತ್ತು ಕೂಡ ನಿಫ್ಟಿ I T negative ಇರುತ್ತೇನೋ ಅನ್ನೋ ಅಂತ ಡೌಟ್ ಅನ್ನ ಕ್ರಿಯೇಟ್ ಮಾಡಿತ್ತು. ಆದ್ರೆ ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟು ನಮ್ಮ ಮಾರ್ಕೆಟ್ ನ ಒಳ್ಳೆ ಪರ್ಫಾರ್ಮೆನ್ಸ್ಗೂ ಕೂಡ ಕಾರಣ ಆಗಿದೆ ಅಂತ ಹೇಳ್ಬೋದು. ಹಾಗೆ ಇವತ್ತು ಪಿ ಎಸ್ ಯು ನಲ್ಲಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಪ್ರೈವೇಟ್ ಬ್ಯಾಂಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಮೋರ್ ದನ್ ಒನ್ ಪರ್ಸೆಂಟ್. ಹಾಗೆ ಇನ್ನೊಂದು ಸೆಕ್ಟರ್ ಇವತ್ತು ಮಿಂಚಿದ್ದು ಅಂತಂದ್ರೆ ಅದು ನಿಫ್ಟಿ ರಿಯಾಲ್ಟಿ. ನೋಡಬಹುದು, almost seven percent rally index level ಅಲ್ಲಿ ಕಂಡು ಬಂದಿದೆ ನಿಫ್ಟಿ ರಿಯಾಲ್ಟಿನಲ್ಲಿ. ಸೊ ರಿಯಾಲ್ಟಿ ಅಂತೂ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ, ನಿಮ್ಗೆ ಈಗಾಗಲೇ ಗೊತ್ತಿದೆ. ಬಟ್ ಒಂದು ರಿಸ್ಕಿ ಸೆಕ್ಟರ್, ಈ ಹಿಂದೆ ನಾನು ಅದ್ರ ಬಗ್ಗೆ ಕೂಡ ಡೀಟೇಲ್ ವಿಡಿಯೋಗಳು ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಈ ಸೆಕ್ಟರ್ ಅಲ್ಲಿ ರಿಸ್ಕ್ ಅನ್ನ ಹೇಗೆ ಕಡಿಮೆ ಮಾಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಕೂಡ ರೀಸೆಂಟ್ ಆಗಿ ವಿಡಿಯೋ ಮಾಡಿದ್ದೀನಿ, ಅದನ್ನು ನೋಡಿರೋರಿಗೆ ಗೊತ್ತಿರುತ್ತೆ. ಹಾಗೆ ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ ಗಳ ಬಗ್ಗೆ ಬರೋದಾದ್ರೆ ಮೊದಲಿಗೆ ಏಂಜಲ್ ಒನ್ ನೋಡಬಹುದು, ಎರಡೂವರೆ ಪರ್ಸೆಂಟ್ ರ್ಯಾಲಿ ಇವತ್ತು ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್. ಅಪ್ಡೇಟ್ಸ್ ಬಂದಿದೆ ನೋಡಬಹುದು. Client base jumps fifty six percent year on year. Even month on month ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಕ್ಲೈಂಟ್ ಬೇಸ್ ಅಲ್ಲಿ. ಹಾಗಾಗಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಬೆಳಗ್ಗೆ ಅಂತೂ ತುಂಬಾನೇ ಒಳ್ಳೆ ರ್ಯಾಲಿ ಹೋಗಿತ್ತು, ನೋಡಬಹುದು ಮೂರ್ ಸಾವಿರದ ಏಳ್ನೂರ ಇಪ್ಪತ್ತೈದರವರೆಗೂ. ಅದರ ನಂತರ ಸ್ವಲ್ಪ ಡೌನ್ ಕೂಡ ಆಯ್ತು. ಓವರ್ ಆಲ್ ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ನೆಕ್ಸ್ಟ್ ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್ ಇವತ್ತು ಒನ್ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದಕ್ಕೆ ಕಾರಣ ಒಂದು ನ್ಯೂಸ್ ಅಂತ ಹೇಳ್ಬೋದು. ಮಜಗಾಂವ್ ಹಾಗೆ ಎನ್ ಎಲ್ ಸಿ ಇಂಡಿಯಾ ಇದರಲ್ಲಿ ಸ್ವಲ್ಪ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆದ್ರೆ ಎರಡು ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂತು.
ನೀವು ಇಲ್ಲಿ ನೋಡಬಹುದು, "Exclusive: Centre may sell stake in N L C and Mazagon Dock by March thirty first." ಅಂದ್ರೆ ಕಂಪನಿಯಲ್ಲಿ ಸರ್ಕಾರ ಸ್ಟೇಕ್ ಸೇಲ್ ಮಾಡಬಹುದು ಅನ್ನೋ ಅಂತ ನ್ಯೂಸ್. ಹಾಗಾದ್ರೆ ಸ್ಟೇಕ್ ಸೇಲ್ ಮಾಡಬಾರ್ದಾ? ಖಂಡಿತ ಮಾರಲೇಬೇಕು. ಯಾಕೆಂತಂದ್ರೆ ಈ ಎರಡು ಕಂಪನಿಗಳಲ್ಲಿ more than seventy five percent holding ಇದೆ. ಯಾಕೆಂತಂದ್ರೆ ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿಗಳು, ಇನ್ ಕೇಸ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಅಕ್ಟೋಬರ್ ಟ್ವೆಂಟಿ ಟ್ವೆಂಟಿಯಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಅಂದ್ರೆ ಮೂರು ವರ್ಷ ಆಗಿದೆ. ಸೊ ಮೂರು ವರ್ಷ ಆಗಿರೋದ್ರಿಂದ ಬಿಲೋ ಸೆವೆಂಟಿ ಫೈವ್ ತರಲೇಬೇಕು ಶೇರ್ ಹೋಲ್ಡಿಂಗ್ ಅನ್ನ. ಅಕಾರ್ಡಿಂಗ್ ಟು ಸೆಬಿ ರೂಲ್ಸ್ ಇಪ್ಪತ್ತೈದು percent free float market cap ಇರಲೇಬೇಕು. ಹಾಗಾಗಿ ಇದು ಮ್ಯಾಂಡೇಟರಿ ಓ ಎಫ್ ಎಸ್ ಅಂತಾನೆ ಹೇಳ್ಬೋದು, ಅಥವಾ ಓ ಎಫ್ ಎಸ್ ಬರೋದು common, especially above seventy five ಇದ್ರೆ. ಸೊ ಈ ಎರಡು ಕಂಪನಿಗಳಲ್ಲೂ ಕೂಡ ಅಬೋವ್ ಸೆವೆಂಟಿ ಫೈವ್ ಪರ್ಸೆಂಟ್ ಇದೆ. ಹಾಗಾಗಿ ಇವತ್ತಲ್ಲ ನಾಳೆ ಬರಲೇಬೇಕು, ಬರುತ್ತೆ ಅಷ್ಟೇ. ಅದು ಯಾವಾಗ ಅಂತ ಇನ್ನೂ ಗೊತ್ತಿಲ್ಲ. ಯಾಕಂದ್ರೆ ಯಾವಾಗಲೂ ಓ ಎಫ್ ಎಸ್ ಅನ್ನ ಇಮಿಡಿಯೇಟ್ಲಿ ಅನೌನ್ಸ್ ಮಾಡ್ತಾರೆ, after market closing next day ಇಂದಾನೆ ಓಪನ್ ಆಗೋ ತರ. ಸೊ ಇವತ್ತಲ್ಲ ನಾಳೆ ಬರುತ್ತೆ. ಆ ನ್ಯೂಸ್ ಬಂದಿದ್ರಿಂದ ಇವತ್ತು ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತು. ನಾನು ಇದೇ ಹಿಂದೆ ಈ ಕಂಪನಿ ಬಗ್ಗೆ ವಿಡಿಯೋ ಮಾಡಿದಾಗ ಹೇಳಿದ್ದೀನಿ, ಮಾರ್ಕೆಟ್ ಅಲ್ಲಿ ಯಾವಾಗ ಬೇಕಾದ್ರೂ ಎಫ್ ಎಸ್ ಬರ್ಬೋದು ಅಂತ. ಯಾಕಂದ್ರೆ ಅಬೋವ್ ಏಯ್ಟಿ ಪರ್ಸೆಂಟ್ ಇದೆ ಇದರ ಪ್ರೊಮೋಟರ್ ಹೋಲ್ಡಿಂಗ್. ಹಾಗಾಗಿ ಸೊ ಅಷ್ಟಲ್ಲಿ ಇವತ್ತು ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂತು ಆ ನ್ಯೂಸ್ ನ ನಂತರ. ಹಾಗೆ ಅದರ ನಂತರ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಜುಪಿಟರ್ ವ್ಯಾಗನ್ಸ್. ಇವತ್ತು ನಾಲ್ಕು ಪರ್ಸೆಂಟ್ ಗಿಂತ ಜಾಸ್ತಿ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಾರಣ, ನಾಲ್ಕು ಸಾವಿರ ಕೋಟಿಗೂ ಅಧಿಕ ಮೌಲ್ಯದ ಕಾಂಟ್ರಾಕ್ಟ್ಸ್ ಗಳಿಗೆ, ಡಿಫೆನ್ಸ್ ಕಾಂಟ್ರಾಕ್ಟ್ ಗಳಿಗೆ ಈ ಕಂಪನಿ ಸೈನ್ ಮಾಡಿದೆ. ಆ ನ್ಯೂಸ್ ಬಂದ ಮೇಲೆ ಸ್ಟಾಕ್ ಅಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಹಾಗೆ ನೆಕ್ಸ್ಟ್ ಬಜಾಜ್ ಫೈನಾನ್ಸ್ ನೋಡಬಹುದು. ಇವತ್ತು ನಾಲ್ಕು ಪರ್ಸೆಂಟ್ ಗಿಂತ ಜಾಸ್ತಿ ರ್ಯಾಲಿ ಬಜಾಜ್ ಫೈನಾನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿಯ business updates. So business updates ಚೆನ್ನಾಗಿ ಬಂದಿದೆ. ಎ ಎಂ ಆಗ್ಬೋದು, ಡಿಸ್ಬರ್ಸ್ಮೆಂಟ್ ಆಗ್ಬೋದು, ಎಲ್ಲ ಕಡೆ ಕೂಡ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇದೆ. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಇವತ್ತು ಕಂಡು ಬಂದಿದೆ. ಯೂಶಲಿ ಕಂಪನಿಯಲ್ಲಿ ಏನಾಗುತ್ತೆ ಅಂದ್ರೆ, ಬಿಸ್ನೆಸ್ ಅಪ್ಡೇಟ್ಸ್ ಬಂದಾಗ ರ್ಯಾಲಿ ಹೋಗುತ್ತೆ stock. Actually detailed number announce ಆದಾಗ ನೆಕ್ಸ್ಟ್ ಡೇ ಸ್ಟಾಕ್ ಅಲ್ಲಿ ಕೆಲವು ಸಲ ಡೌನ್ ಫಾಲ್ ಕಂಡು ಬಂದಿದೆ. ಇದು ಸುಮಾರು ಸಲ ಆಗಿದೆ, ಯಾವ್ದೋ ಒಂದ್ ಸಲ ಅಂತ ಏನಲ್ಲ. ಆದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಆಗಿರೋದ್ರಿಂದ ಅಬ್ವಿಯಸ್ಲಿ ಕಮ್ ಬ್ಯಾಕ್ ಮಾಡುತ್ತೆ. ನಾವು ತಾಳ್ಮೆಯಿಂದ ಕಾಯ್ಬೇಕಷ್ಟೇ. ಕೆಲವರು ಟೆನ್ಸ್ ಆಗ್ಬಿಡ್ತಾರೆ. ಇವತ್ತು ನೋಡಬಹುದು, ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿದೆ, ನಾಲ್ಕು ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ನೆಕ್ಸ್ಟ್ ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗುತ್ತೆ. Maybe thirty or thirty first schedule ಆಗಿದೆ ಅಂದ್ಕೊಳ್ತೀನಿ. ಎಕ್ಸಾಕ್ಟ್ ಡೇಟ್ ಗೊತ್ತಿಲ್ಲ ನನಗೆ, ಅಬ್ಸರ್ವ್ ಮಾಡಿಲ್ಲ. ಅವಾಗ ಡೀಟೇಲ್ ನಂಬರ್ಸ್ ಅನ್ನ ನೋಡಿದ್ಮೇಲೆ ಡೌನ್ ಫಾಲ್ ಕಂಡು ಬರುತ್ತೆ. ಹಾಗಂತ ಮತ್ತೆ ಡೌನ್ ಫಾಲ್ ಕಂಟಿನ್ಯೂ ಏನಾಗೋದಿಲ್ಲ, ಒಂದೆರಡು ದಿನ. ಅದರ ನಂತರ ಸ್ಟಾಕ್ ಅಲ್ಲಿ ಒಳ್ಳೆ ಕಮ್ ಬ್ಯಾಕ್ ಕೂಡ ಬರುತ್ತೆ. ಯಾಕೆ ಅಂತಂದ್ರೆ ಈ ನಂಬರ್ಸ್ ಅನ್ನ ನೋಡಿದ್ಮೇಲೆ ಇಲ್ಲಿ ತುಂಬಾ ಜನ ಪೊಸಿಷನ್ ಕ್ರಿಯೇಟ್ ಮಾಡ್ಕೊಳ್ತಾರೆ, ಅಂದ್ರೆ ಬೈ ಮಾಡ್ತಾರೆ ಶಾರ್ಟ್ ಟರ್ಮರ್ಸ್. ಸೊ ಅಂತವ್ರು ಡೀಟೇಲ್ ನಂಬರ್ ಬಂದಾಗ ಓವರ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ, ರ್ಯಾಲಿ ಬರುತ್ತೇನೋ ಅಂತ. ದೊಡ್ಡ ನಂಬರ್ಸ್ ಅಲ್ಲಿ ಬದಲಾವಣೆ ಆಗಿಲ್ಲ ಅಂದ್ರೆ ಇಮಿಡಿಯೇಟ್ಲಿ ಪ್ರಾಫಿಟ್ ಬುಕ್ ಮಾಡ್ತಾರೆ. ಅಂದ್ರೆ ಅಲ್ಲಿವರೆಗೂ ಐದು, ಹತ್ತು, ಇಪ್ಪತ್ತು ಪರ್ಸೆಂಟ್ ಎಷ್ಟು ಜನರೇಟ್ ಆಗಿರುತ್ತೋ ಅಷ್ಟನ್ನ. ಸೊ ಹಾಗಾಗಿ ಕೆಲವು ಸಲ ಡೌನ್ ಕೂಡ ಆಗುತ್ತೆ. ಸೊ ಅದಕ್ಕೆ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ as a long term investors. Next I E X. I E X ಬಗ್ಗೆ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿದೆ. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ಖಂಡಿತ ಒಳ್ಳೆ ವಾಲ್ಯೂಮ್ಸ್ ಗ್ರೋತ್ ಕಂಡು ಬಂದಿದೆ ಅಂತ. ಸೊ ಇವತ್ತು ರೆಸ್ಪಾನ್ಸ್ ಕೂಡ ನೋಡಬಹುದು, ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅಂದ್ರೆ ಮಾರ್ಕೆಟ್ ಕೂಡ ಆ ನಂಬರ್ಸ್ಗೆ ಪಾಸಿಟಿವ್ ರೆಸ್ಪಾನ್ಸ್ ಅನ್ನೇ ಮಾಡಿದೆ. ಮುಂದಿನ ದಿನಗಳಲ್ಲಿ ಡೀಟೇಲ್ ನಂಬರ್ಸ್ ಬರುತ್ತೆ, ಆಗ ನೋಡೋಣ ಯಾವ ರೀತಿ ಇದೆ ಅಂತ.
ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಎಲ್ ಟಿ ಎಂ ಎಂಟ್ರಿ ಇವತ್ತು ಒಂದೂವರೆ ಪರ್ಸೆಂಟ್ ಹತ್ರ ಡೌನ್ ಫಾಲ್ ಕಂಡು ಬಂದಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ಕೂಡ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ಕಂಪನಿಗೆ ಜಿ ಎಸ್ ಟಿ ಡಿಮಾಂಡ್ ಬಂದಿದೆ ಅಂತ ಇನ್ನೂರ ಆರು ಕೋಟಿ ನೀವು ಇಲ್ಲಿ ನೋಡಬಹುದು. ಸೊ ಇವತ್ತು ಸ್ವಲ್ಪ ನೆಗೆಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಆದ್ರೆ ಈ ಒಂದೇ ಕಾರಣ ಅಂತ ಹೇಳಿಕ್ಕಾಗಲ್ಲ. ಓವರ್ ಆಲ್ I T sector ಸ್ವಲ್ಪ ಪ್ರೆಷರ್ ಅಲ್ಲಿ ಇದೆ ಕಳೆದ ಎರಡು ದಿನದಿಂದ. ಸೊ ಅದು ಕೂಡ ಕಾರಣ ಇರಬಹುದು. ಹಾಗೆ ನೆಕ್ಸ್ಟ್ ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಇಲ್ಲೂ ಕೂಡ ಇವತ್ತು ನೋಡಬಹುದು, ಮೂರುವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಈ ಸ್ಟಾಕ್ ಅಲ್ಲಿ ದೊಡ್ಡ ಮಟ್ಟದ ಪರ್ಫಾರ್ಮೆನ್ಸ್ ತುಂಬಾ ಕಡಿಮೆ. ಮೂರುವರೆ ಪರ್ಸೆಂಟ್ ಅಂದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ಪರ್ ಡೇ. ಯಾಕಂದ್ರೆ ಈ- ಈ ಸ್ಟಾಕ್ ಯೂಶಲಿ ತುಂಬಾ ರ್ಯಾಲಿ ಕಾಣೋದಿಲ್ಲ ಒಂದೇ ದಿನದಲ್ಲಿ. ಸ್ಟಿಲ್ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಪೂನಾವಾಲಾ ಫಿನ್ಕಾರ್ಪ್. ಇದ್ರ ಬಗ್ಗೆ ಕೂಡ ಬಿಸ್ನೆಸ್ ಅಪ್ಡೇಟ್ ರಿಲೀಸ್ ಆಗಿದೆ. ಸೊ ಬಿಸ್ನೆಸ್ ಅಪ್ಡೇಟ್ಸ್ಗೆ ಇವತ್ತಿನ ರೆಸ್ಪಾನ್ಸ್ ಇದು ನಾಲ್ಕು ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡಬಹುದು ಇಲ್ಲಿ. Poonawalla Fincorp stocks jumps after its Q three update shows one fifty nine percent year on year rise in loan disbursements. ಅಂದ್ರೆ ಸುಮಾರು ಎಂಟು ಸಾವಿರದ ಏಳ್ನೂರು ಕೋಟಿ ಲೋನ್ ಅನ್ನ ಕೊಟ್ಟಿದೆ ಈ ಕ್ವಾರ್ಟರ್ ಅಲ್ಲಿ. ಸೊ ಲೋನ್ ಕೊಡೋದು ಏನ್ ದೊಡ್ಡ ವಿಷಯ ಅಲ್ಲ ಅಂತ ಅಂದ್ಕೊಳ್ಬೋದು ನಾವು. ಆದ್ರೆ ಅದನ್ನ ರಿಕವರಿ ಮಾಡೋದು ದೊಡ್ಡ ವಿಷಯ. ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಒನ್ಸ್ ರಿಕವರಿ ಮಾಡೋಕ್ ಶುರು ಮಾಡುತ್ತು ಅಂದ್ರೆ ಚೆನ್ನಾಗಿ, ಖಂಡಿತ ಈ ಸ್ಟಾಕ್ ಅಲ್ಲಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಅದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಾನು ಈ ದೀಪಾವಳಿಗೆ ಈ ಸ್ಟಾಕ್ ಅನ್ನ ಬೈ ಮಾಡಿದೀನಿ. ನೋಡೋಣ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ. ನೆಕ್ಸ್ಟ್ ಮ್ಯಾಕ್ರೋಟೆಕ್ ಡೆವಲಪರ್ಸ್ ಇವತ್ತು ನೋಡಬಹುದು, ಒಂಬತ್ತುವರೆ ಪರ್ಸೆಂಟ್ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಬರೀ ಮ್ಯಾಕ್ರೋಟೆಕ್ ಡೆವಲಪರ್ಸ್ ಅಂತ ಅಲ್ಲ, ಸುಮಾರು ಸ್ಟಾಕ್ ಗಳಲ್ಲಿ, ಎಸ್ಪೆಷಲಿ ರಿಯಾಲ್ಟಿ ಸೆಕ್ಟರ್ ನ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೋಬಾ ನೋಡಬಹುದು, ಆಲ್ಮೋಸ್ಟ್ ಹದಿನಾರು ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆದ್ರೆ ಮ್ಯಾಕ್ರೋಟೆಕ್ ಡೆವಲಪರ್ಸ್ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಕಂಪನಿ ಗೋಯಲ್ ಗಂಗಾ ವೆಂಚರ್ಸ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸ್ಟೇಕ್ ಅನ್ನು ತಗೊಂಡು ಅದನ್ನ ಸಬ್ಸಿಡಿಯರಿ ಆಗಿ ಮಾಡ್ಕೊಂಡಿದೆ. ಆ ಅಪ್ಡೇಟ್ ಕೂಡ ಬಂದಿದೆ. ಸೊ ಅದು ಒಂದು ಪಾಸಿಟಿವ್ ನ್ಯೂಸ್ ಇತ್ತು ಮ್ಯಾಕ್ರೋಟೆಕ್ ಡೆವಲಪರ್ಸ್ಗೆ ಸಂಬಂಧಪಟ್ಟಂತೆ. ಇವತ್ತು ರಿಯಾಲ್ಟಿ ಸೆಕ್ಟರ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು. ಹಾಗಾಗಿ ಎರಡು ಕಡೆ ಕೂಡ ಪಾಸಿಟಿವ್ ಇದ್ದಿದ್ರಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಅಂತ ಹೇಳ್ಬೋದು. ಹಾಗೆ ಕೆಲವರು ಸೋಬಾ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ರಿ, ಇನ್ವೆಸ್ಟ್ ಮಾಡ್ಬೋದಂತ. ಸೊ ಖಂಡಿತ ಸ್ಟಡಿ ಮಾಡಿ. ಬಟ್ ಈ sector over all risky sector. ಯಾಕೆ ಅಂತಂದ್ರೆ, ಯಾಕೆ ರಿಸ್ಕಿ ಅಂತ ಹೇಳ್ತೀನಿ ಅಂತಂದ್ರೆ, ನೋಡ್ಬೋದು ನೀವು ಇಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಗಳಿರುತ್ತೆ. ಸೈಕ್ಲಿಕಲ್ ಟೈಪ್ ಆಗಿ ಮೂವ್ ಆಗುವಂತ ಸೆಕ್ಟರ್. ಬಟ್ ಮುಂದಿನ ಮೂರ್ನಾಲ್ಕು ವರ್ಷ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಸಾಧ್ಯತೆಗಳು ಮೇಲ್ನೋಟಕ್ಕೆ ಕಾಣ್ತಾ ಇದೆ ರಿಯಾಲ್ಟಿ ಸೆಕ್ಟರ್. ಅದಕ್ಕೆ ಹಲವಾರು ಕಾರಣಗಳಿದಾವೆ. ಹಾಗಾಗಿ ನೀವು ಕಾನ್ಸಂಟ್ರೇಟ್ ಮಾಡೋದಾದ್ರೆ ಕಂಪನಿಯನ್ನ ಸ್ಟಡಿ ಮಾಡಬಹುದು. ನೀವು ಆಲ್ ಟೈಮ್ ರಿಟರ್ನ್ಸ್ ಅನ್ನು ನೋಡಿದ್ರೆ ಟ್ವೆಂಟಿ ಏಟ್ ಪರ್ಸೆಂಟ್ ನೋಡಬಹುದು ಎರಡ್ ಸಾವಿರದ ಆರರಿಂದ ಇರುವಂತಹ ಕಂಪನಿ. ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರೋದ್ರಿಂದ ಇಲ್ಲಿ ಟ್ವೆಂಟಿ ಏಟ್ ಪರ್ಸೆಂಟ್ ಕಾಣ್ತಾ ಇದೆ. ಇಲ್ಲಾಂದ್ರೆ ಆಲ್ಮೋಸ್ಟ್ ನೆಗೆಟಿವ್ ಇರ್ತಾ ಇತ್ತು. ಸೊ ಈ ರಿಸ್ಕ್ ಫ್ಯಾಕ್ಟರ್ ನ ಅರ್ಥ ಮಾಡ್ಕೊಂಡು ಕಂಪನಿಯನ್ನ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿ. ಜೊತೆಗೆ ಈ ಸೆಕ್ಟರ್ಗೆ ಪಾಸಿಟಿವ್ ಪಾಯಿಂಟ್ ಏನಂತಂದ್ರೆ, ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿರೋ ಹಾಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರೇಟ್ ಕಟ್ ಆಗಬಹುದು ಅನ್ನೋ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ. ಇಷ್ಟು ದಿನ ಇನ್ಫ್ಲೇಷನ್ ಕಂಟ್ರೋಲ್ ಮಾಡ್ಲಿಕ್ಕೆ ರೇಟ್ ಹೈಕ್ ಅನ್ನ ಮಾಡ್ತಾ ಇದ್ರು ಸೆಂಟ್ರಲ್ ಬ್ಯಾಂಕ್ಗಳು, ಇಂಡಿಯಾ ಆಗ್ಬೋದು ಅಥವಾ ಯು ಎಸ್ ಫೆಡ್ ಆಗ್ಬೋದು. ಈಗ ರೇಟ್ ಕಟ್ ಆದ್ರೆ ಇವುಗಳಿಗೆ ಪಾಸಿಟಿವ್ ಪಾಯಿಂಟ್. ಯಾಕೆ ಅಂತಂದ್ರೆ ಲೋನ್ ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ. ಅಂತ ಸಮಯದಲ್ಲಿ ಸಾಕಷ್ಟು ಜನ ಲೋನ್ ಅನ್ನ ತಗೊಂಡು ಫ್ಲಾಟ್ ತಗೊಳ್ಳೋದಾಗ್ಬೋದು, ಸೈಟ್ ತಗೊಳ್ಳೋದಾಗ್ಬೋದು, ಇಂಥ ಕೆಲಸಗಳನ್ನ ಮಾಡ್ತಾರೆ. ಆ ಕಾರಣಕ್ಕಾಗಿ ಇವುಗಳ ಬಿಸ್ನೆಸ್ ಇಂಪ್ರೂವ್ ಆಗುವಂತ ಸಾಧ್ಯತೆ ಇರುತ್ತೆ. ಆ ಎಲ್ಲ ಸಾಧ್ಯತೆಗಳಿಂದ ಈ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ಬೋದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ನಾನು ಸೋಬಾಗಿಂತ ಬೇರೆ ಸ್ಟಾಕ್ ಗಳ ಕಡೆ ಗಮನ ಕೊಡಕ್ಕೆ ಪ್ರಿಫರ್ ಮಾಡ್ತೀನಿ. ನಾನು ಹಿಂದೆ ಹೇಳಿದೀನಿ, ಒಬೆರಾಯ್ ರಿಯಾಲ್ಟಿ ಆಗ್ಬೋದು, ಗೋದ್ರೇಜ್ ಇಂಡಸ್ಟ್ರೀಸ್ ಆಗ್ಬೋದು, ಸಾರಿ ಗೋದ್ರೇಜ್ ಇಂಡಸ್ಟ್ರೀಸ್ ಅಲ್ಲ, ಗೋದ್ರೇಜ್ ರಿಯಾಲ್ಟಿ, ಹಾಗೆ ಮ್ಯಾಕ್ರೋಟೆಕ್ ಡೆವಲಪರ್ಸ್. ಈ ಸ್ಟಾಕ್ಗಳು ಸ್ವಲ್ಪ ಬೆಟರ್ ಅಂತ ಅನ್ಬೋದು. ಯಾಕೆಂದ್ರೆ ಇವುಗಳ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನೋಡಬಹುದು ನೀವು ಇಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಜೊತೆಗೆ ಪೊಲಿಟಿಕಲಿ ಕೂಡ ಕನೆಕ್ಟೆಡ್ ಕಂಪನಿ ಎಸ್ಪೆಷಲಿ ಇದು. ಹಾಗೆ ಸೋಬಾನು ಕೂಡ ನಮ್ಮ ಕರ್ನಾಟಕದ ಒಬ್ಬರು ಮಂತ್ರಿ ಕೂಡ ಈ ಕಂಪನಿ ಜೊತೆ ಲಿಂಕ್ ಆಗಿದ್ದಾರೆ ಅನ್ನುವಂತ ನ್ಯೂಸ್ ಇದೆ. ಗೊತ್ತಿಲ್ಲ ಅದು ಎಷ್ಟು ಮಟ್ಟಿಗೆ ನಿಜ ಅಂತ, ಇಂಟ್ರೆಸ್ಟ್ ಇರೋರು ತಿಳ್ಕೊಳಕ್ ಪ್ರಯತ್ನ ಪಡಬಹುದು. ಹಾಗೆ next A U small finance bank, ಇದು ಕೂಡ ಸೇಮ್ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿತ್ತು. ಅಪ್ಡೇಟ್ಸ್ಗೆ ರೆಸ್ಪಾನ್ಸ್ ಕೂಡ ಚೆನ್ನಾಗಿ ಬಂದಿದೆ ಇವತ್ತು ನೋಡಬಹುದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಬಿ ಎಲ್ ಬಿ ಎಲ್ ಕೂಡ ಅಗೈನ್ ಡಿಫೆನ್ಸ್ ಕಾಂಟ್ರಾಕ್ಟ್ ಗಳಿಗೆ ಸಂಬಂಧಪಟ್ಟಂತೆ ಒಪ್ಪಂದಗಳನ್ನು ಮಾಡಿಕೊಂಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು. ಇವತ್ತು ಕೂಡ ಈ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಆಗಿ. ನೆಕ್ಸ್ಟ್ ಸ್ಟಾಕ್ ಪ್ರಕಾಶ್ ಪೈಪ್ಸ್ ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ರಿಲೀಸ್ ಆಗಿದೆ. ಶೇರ್ ಹೋಲ್ಡಿಂಗ್ ಅಲ್ಲಿ ಮುಕುಲ್ ಅಗರ್ವಾಲ್ ಅವರ ಹೆಸರು ಅಪಿಯರ್ ಆಗಿದೆ. ಆ ಕಾರಣಕ್ಕಾಗಿ ಮಾರ್ನಿಂಗ್ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಅದರ ನಂತರ ಸ್ವಲ್ಪ ಡೌನ್ ಫಾಲ್ ಕೂಡ ಆಯ್ತು ಈ ಸ್ಟಾಕ್. ಮುಕುಲ್ ಅಗರ್ವಾಲ್ ಅವರು ಸ್ಮಾಲ್ ಕ್ಯಾಪ್ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಫೇಮಸ್ ಆಗಿರುವಂತಹ ವ್ಯಕ್ತಿ. ಸೊ ಅವರು ಇನ್ವೆಸ್ಟ್ ಮಾಡಿದ್ದಾರೆ ಅನ್ನುವಂತ ನ್ಯೂಸ್ ಬಂದ್ಮೇಲೆ ಸಾಕಷ್ಟು ಜನ ಬೈ ಕೂಡ ಮಾಡಿರ್ಬೋದು. ಸೊ ನಾನು ಹಿಂದೆ ಕೂಡ ಹೇಳಿದೀನಿ, ಈಗಲೂ ಕೂಡ ಹೇಳ್ತೀನಿ, ಅವರು ಇವರು ಇನ್ವೆಸ್ಟ್ ಮಾಡಿದ್ರು ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ ಮಾಡೋದಲ್ಲ. ಕಂಪನಿಯನ್ನ ಸ್ಟಡಿ ಮಾಡಿ ಬಿಸ್ನೆಸ್ ಇಷ್ಟ ಆದ್ರೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು ರೈಟ್ ವೇ. ಅವರನ್ನ ಫಾಲೋ ಮಾಡೋದಕ್ಕಿಂತ ವಿಷಯ ತಿಳ್ಕೊಂಡು ಇನ್ವೆಸ್ಟ್ ಮಾಡೋದು ಒಳ್ಳೇದು. ಯಾಕಂದ್ರೆ ಅವರು ಅವರಿಗೆ ಏನು ಕೇಪಬಿಲಿಟೀಸ್ ಇದೆ, ರಿಸ್ಕ್ ಟೇಕಿಂಗ್ ಎಬಿಲಿಟಿ ಇದೆ, ಅದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ಸಾವಿರ ಕೋಟಿ ಪೋರ್ಟ್ಫೋಲಿಯೋ ಇರೋರ್ಗು ಹತ್ತು ಹದಿನೈದು ಇಪ್ಪತ್ತು ಲಕ್ಷ ಐವತ್ತು ಲಕ್ಷ ಪೋರ್ಟ್ಫೋಲಿಯೋ ಇರೋರ್ಗು ವ್ಯತ್ಯಾಸ ಇರುತ್ತೆ. ನಮ್ಮ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಮೇಲೆ ನಾವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಜಿ ಎಂ ಬ್ರೇವರೀಸ್ ಇವತ್ತು ನಾಲ್ಕು ಪರ್ಸೆಂಟ್ ಡೌನ್ ಫಾಲ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಾರಣ ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ. ರಿಸಲ್ಟ್ ಅಲ್ಲಿ ತುಂಬಾನೇ ಡೌನ್ ಫಾಲ್ ಕಂಡು ಬಂದಿದೆ. ಹಾಗಾಗಿ ಸ್ಟಾಕ್ ಅಲ್ಲಿ ಈ ರೀತಿ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಟಾಟಾ ಕೆಮಿಕಲ್ಸ್ ಇವತ್ತು ಎರಡು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಅಂದ್ರೆ ಸೋಡಾ ಆಶ್ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಸೋಡಾ ಆಶ್ ಪ್ರೈಸ್ ಜಾಸ್ತಿ ಆಗಿದೆ ಅನ್ನುವಂತ ನ್ಯೂಸ್. ಈ ಕಂಪನಿ ಆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. Next Suryoday small finance bank ಇದು ಕೂಡ ತನ್ನ ಕ್ಯೂ ತ್ರೀ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿದೆ. ಆ ಅಪ್ಡೇಟ್ಸ್ ಗೆ ಇವತ್ತಿನ ರಿಯಾಕ್ಷನ್ ಇದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಇವತ್ತು ಮೂರು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ಇದರ ನ್ಯೂಸ್ ಅನ್ನ ಈಗಾಗಲೇ ಕವರ್ ಮಾಡಿದ್ದೆ. ಬ್ಲಾಕ್ ರಾಕ್ ಹಾಗೂ ಜಿಯೋ ಫೈನಾನ್ಸ್ ಮ್ಯೂಚುವಲ್ ಫಂಡ್ ಲೈಸೆನ್ಸ್ಗೆ ಸೆಬಿಗೆ ಅಪ್ಲೈ ಮಾಡಿದೆ ಅಂತ. ಆ ನ್ಯೂಸ್ ಬಂದ್ಮೇಲೆ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ನೆಕ್ಸ್ಟ್ ಡಿ ಸಿ ಎಂ ಶ್ರೀರಾಮ್ ಕಂಪನಿಯಲ್ಲಿ ಆಲ್ಮೋಸ್ಟ್ ಹತ್ತು ಪರ್ಸೆಂಟ್ ರ್ಯಾಲಿ ಇವತ್ತು ಕಂಡು ಬಂದಿದೆ. ಕಂಪನಿ ಗುಜರಾತ್ ಅಲ್ಲಿ ಗುಜರಾತ್ ಗವರ್ನಮೆಂಟ್ ನ ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ ಸುಮಾರು ಹನ್ನೆರಡು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ನ ಬಗ್ಗೆ. ಸೊ ಆ ಕಾರಣಕ್ಕಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ನೆಕ್ಸ್ಟ್ Balaji Amines ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಾರಣ ಅಮೈನ್ಸ್ಗೆ ಸಂಬಂಧಪಟ್ಟಂತೆ ಹಲವಾರು ನ್ಯೂಸ್ಗಳು ಬಂದಿದೆ. ಹಾಗಾಗಿ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ಹಾಗೆ next B M L company defence ಗೆ ಸಂಬಂಧಪಟ್ಟಂತೆ ಕೆಲವು ಒಪ್ಪಂದಗಳನ್ನು ಮಾಡ್ಕೊಂಡಿದೆ, ಮುನ್ನೂರ ಎರಡು ಕೋಟಿ ಡೀಲ್. ಹಾಗಾಗಿ ಇವತ್ತು ಬಿ ಎಂ ಎಲ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ನೆಕ್ಸ್ಟ್ ಸ್ಟಾಕ್ ಸೆಂಚುರಿ ಟೆಕ್ಸ್ಟೈಲ್ಸ್ ಇವತ್ತು ಹನ್ನೆರಡು ಪರ್ಸೆಂಟ್ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕೆಲವರು ಈಗಾಗಲೇ ಪ್ರಶ್ನೆಯನ್ನ ಮಾಡಿದಿರಿ ಈ ಸ್ಟಾಕ್ ಅಲ್ಲಿ ಈಗ ಎಂಟರ್ ಆಗ್ಬೋದು ಅಂತ. ಖಂಡಿತ ನೋಡಿ, ನಾನು ಒಂದೇ ಹೇಳೋದು, ನೀವು ಯಾವುದೇ ಸ್ಟಾಕ್ ಅನ್ನು ಕೇಳಿದ್ರು ಕೂಡ ಈ ಡೈಲಾಗ್ ಅಲ್ಲಿ ಯಾವುದೇ ರೀತಿಯ ಬದಲಾವಣೆ ಇರೋದಿಲ್ಲ. ನೀವು ಕಂಪನಿಯನ್ನ ಸ್ಟಡಿ ಮಾಡಿದಿರಿ ಅಂದ್ರೆ, ಕಂಪನಿ ಫಂಡಮೆಂಟಲಿ ಸ್ಟ್ರಾಂಗ್ ಇದೆ ಅಂತ ನಿಮ್ಗೆ ಅನ್ಸಿದ್ರೆ, ಜೊತೆಗೆ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡಿದ್ರೆ ಖಂಡಿತ ನೀವು ಯಾವ ಸ್ಟಾಕ್ ಅಲ್ಲಿ ಯಾವ ಲೆವೆಲ್ ಅಲ್ಲಾದ್ರೂ ಎಂಟರ್ ಆಗ್ಬೋದು.
ಇಲ್ಲ, ನಾನು ಶಾರ್ಟ್ ಟರ್ಮ್ ವಿಷನ್ ಇಟ್ಕೊಂಡಿದ್ದೀನಿ ಅಂದ್ರೆ ಖಂಡಿತ ದೂರ ಇರಿ ಅಂತಾನೆ ಹೇಳ್ತೀನಿ ನಾನು. ಹಾಗೆ ಕಂಪನಿಯನ್ನ ಸ್ಟಡಿ ಮಾಡಿಲ್ಲ, ಜಸ್ಟ್ ರ್ಯಾಲಿ ಹೋಗ್ತಿದೆ, ಹಾಗಾಗಿ ನಾನು ಇನ್ವೆಸ್ಟ್ ಮಾಡಬೇಕು ಅಂದ್ಕೊಳ್ತಿದ್ದೀನಿ ಅಂದ್ರೆ ಆಗ್ಲೂ ಕೂಡ ಅಷ್ಟೇ, ನೀವು ತುಂಬಾ ದಿನ ಮಾರ್ಕೆಟ್ ಅಲ್ಲಿ ಇರೋದಿಲ್ಲ, ಬೇಗ ಎಕ್ಸಿಟ್ ಆಗ್ತೀರಿ ಅಂತಾನೆ ಹೇಳ್ತೀನಿ ಸ್ಟ್ರೈಟ್ ಅವೇ. ಯಾಕಂದ್ರೆ ಇವೆಲ್ಲ ಸಸ್ಟೈನ್ ಆಗುವಂತ ಮೆಥಡ್ಗಳಲ್ಲ. ಸೊ ಸಸ್ಟೈನ್ ಆಗ್ಬೇಕು ಅಂತಂದ್ರೆ ಕಂಪನಿಯನ್ನ ಸ್ಟಡಿ ಮಾಡಬೇಕು, ಅದರಲ್ಲಿರುವಂತಹ ರಿಸ್ಕ್ ರಿವಾರ್ಡ್ ಅನ್ನ ಅರ್ಥ ಮಾಡ್ಕೊಳ್ಬೇಕು, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಬೇಕು. ಈ ಸಿಂಪ್ಲಿಸಿಟಿಯನ್ನ ನೀವು ಫಾಲೋ ಮಾಡಿದಿರಿ ಅಂತಂದ್ರೆ ಖಂಡಿತ ನೀವು ಮಾರ್ಕೆಟ್ ಅಲ್ಲಿ ಸಸ್ಟೈನ್ ಆಗ್ತೀರಿ, ಜೊತೆಗೆ ಒಳ್ಳೆ ಲಾಭನೂ ಕೂಡ ಗಳಿಸ್ತೀರಿ, ಅದರಲ್ಲಿ ಡೌಟೇ ಇಲ್ಲ. ನೀವೇನಾದ್ರೂ ರಾತ್ರೋರಾತ್ರಿ ಶ್ರೀಮಂತರಾಗಬೇಕು ಅನ್ನೋಂತ ದಾರಿಯನ್ನು ಹುಡುಕ್ತಿದ್ರೆ ದೂರ ಇದ್ಬಿಡಿ ಮಾರ್ಕೆಟ್ ಇಂದ. ಇಲ್ಲಿ ಶ್ರೀಮಂತರಾಗೋಕೆ ರಾತ್ರೋರಾತ್ರಿ ಸಾಧ್ಯ ಇಲ್ಲ, ಬಟ್ ರಾತ್ರೋರಾತ್ರಿ ಬರ್ಬಾದ್ ಆಗ್ಬೋದು, ಅದು ಸಾಧ್ಯ ಇದೆ. ಸೊ ಈ ಕಂಪನಿ ಬಗ್ಗೆ ನಾವು ಬರೋದಾದ್ರೆ ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಕಂಪನಿ. ಟೆಕ್ಸ್ಟೈಲ್ ಕೂಡ ಒಂದು risky sector, same realty sector ಹೇಗೆ ಮೂವ್ ಆಗುತ್ತೆ ಅದೇ ರೀತಿ. ನೀವು ಒಂದ್ಸಲ ಮ್ಯಾಕ್ಸಿಮಮ್ ಚಾರ್ಟ್ ಅನ್ನ ನೋಡಿ ಎಷ್ಟು ರಿಸ್ಕ್ ಈ ಸೆಕ್ಟರ್ ಅಲ್ಲಿ ಇರುತ್ತೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ನಾನು ಮ್ಯಾಕ್ಸಿಮಮ್ ಓಪನ್ ಮಾಡಿದ್ದೀನಿ, ನೀವು ಇಲ್ಲಿ ನೋಡಬಹುದು. ಇಷ್ಟು ವೋಲಟಿಲಿಟಿ, ಇಷ್ಟು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ನೀವು ಬೇರ್ ಮಾಡ್ಲಿಕ್ಕೆ ಸಾಧ್ಯ ಅಂತಂದ್ರೆ ಖಂಡಿತ ಹೋಗ್ಬೋದು. ಆದ್ರೆ ರೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿ ಡಿಸಿಷನ್ ತಗೊಳ್ಳೋದು ಇಂಥ ರಿಸ್ಕಿ ಸೆಕ್ಟರ್ ಅಲ್ಲಿ ಕಷ್ಟ. ಬಟ್ ಕಂಪನಿಯ ಬಿಸ್ನೆಸ್ ಅನ್ನ ಸ್ಟಡಿ ಮಾಡಿ, ಕಂಪನಿಯ ಬಿಸ್ನೆಸ್ ಅಲ್ಲಿ ಕನ್ಸಿಸ್ಟೆಂಟ್ ಆಗಿ ಏನಾದರೂ ಪರ್ಫಾರ್ಮೆನ್ಸ್ ಬರ್ತಾ ಇದ್ರೆ ಅಥವಾ ಇತ್ತೀಚೆಗೆ ಇಂಪ್ರೂವ್ಮೆಂಟ್ಸ್ ಅನ್ನ ತೋರಿಸಿದ್ರೆ ಆಗ ಬೇಕಿದ್ರೆ ನೀವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಸೊ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿ. ಸರಿ ಗೆಳೆಯರೆ, ಈ ವಿಡಿಯೋ ನಾನು ಮೊದಲಿಗೆ ಹೇಳಿದಾಗೆ ತುಂಬಾ ಲೆಂತಿ ಆಗಿದೆ, ಬಟ್ ಸಾಕಷ್ಟು ಅಪ್ಡೇಟ್ ಗಳನ್ನ ಕವರ್ ಮಾಡುವಂತ ಪ್ರಯತ್ನ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.